ಆಚರಣೆ ಮಾಡ್ತಕ್ಕಂಥ ಸ್ಟೈಲ್ ಮಾತ್ರ ಬದಲಾಗ್ತಾ ಹೋಗಿದೆ, ಶೈಲಿ ಮಾತ್ರ ಬದಲಾಗ್ತಾ ಹೋಗಿದೆ. ನಮ್ಮ ಪೂರ್ವಜರು ನಾವೆಲ್ಲ ಚಿಕ್ಕವರಿದ್ದಾಗ, ಇನ್ನು ನಮ್ಮ ಶ್ರೀಶೈಲಣ್ಣವರೆಲ್ಲ ಚಿಕ್ಕವರಿದ್ದಾಗ ಗಣೇಶ ಹಬ್ಬಗಳನ್ನ ಆಚರಣೆ ಮಾಡ್ತಕ್ಕಂಥ ವಿಧಿಗಳೇ ಬೇರೆ ಇತ್ತು. ಇವತ್ತು ಆಚರಣೆ ಮಾಡ್ತಕ್ಕಂಥ ವಿಧಾನ ಬೇರೆ ಆಗಿದೆ. ಬಟ್ ಉದ್ದೇಶಗಳು ಮಾತ್ರ ಅವೇ ಇದಾವೆ. ಈ ಹಬ್ಬಗಳನ್ನ ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆಗಳಾಗದಂತೆ, ಅಶಾಂತಿ ಆಗದಂತೆ, ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗದಂತೆ ಆಚರಣೆ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬರದ್ದು ಜವಾಬ್ದಾರಿ ಇದೆ. ಅದು ಎಲ್ಲ ಇಲಾಖೆಯವರ ಜವಾಬ್ದಾರಿ, ಜೊತೆಗೆ ಆಚರಣೆ ಮಾಡ್ತಕ್ಕಂಥ ಎಲ್ಲ ಪ್ರತಿಯೊಬ್ಬರದ್ದು ಸಹ ಜವಾಬ್ದಾರಿ ಇದೆ. ಹಾಗಾಗಿನೇ ಸಾಕಷ್ಟು ಬೇರೆ ಬೇರೆ ಇಲಾಖೆಯಿಂದ ರೂಲ್ಸ್ ರೆಗ್ಯುಲೇಷನ್ಸ್ ಬರ್ತಾ ಇರ್ತವೆ, ಅವು ನಾವೆಲ್ಲ ಪಾಲನೆ ಮಾಡಲೇಬೇಕಾಗುತ್ತೆ ಅನಿವಾರ್ಯ. ಅದು ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮೆಲ್ಲ ಅಧಿಕಾರಿ ಮಿತ್ರರು ತುಂಬ ಚೆನ್ನಾಗಿ ಮಾತಾಡಿದ್ರು. ವಿಶೇಷವಾಗಿ ನಮ್ಮ ಮಹಾಮಂಡಲ ಅಧ್ಯಕ್ಷರು ಮಾತಾಡಿದ್ರು, ನಮ್ಮ ಶ್ರೀಶೈಲ್ ಕಾಕರು ತುಂಬಾ ಚೆನ್ನಾಗಿ ಮಾತಾಡಿದ್ರು, ಪ್ರದೀಪ್ ಅವರು ಮಾತಾಡಿದ್ರು, ಶ್ರೀಧರ್ ಅವರು ಮಾತಾಡಿದ್ರು, ನಮ್ಮ ಬಿಸ್ನಾಳ್ ಅವರು ಮಾತಾಡಿದ್ರು, ಆಮೇಲೆ ನಮ್ಮ ರಘು ಮಾತಾಡಿದ, ಗಣೇಶ್ ಅವ್ರು ಮಾತಾಡಿದ್ರು, ಆಮೇಲೆ ನಮ್ಮ ರಾಕೇಶ್ ಅವ್ರು ಮಾತಾಡಿದ್ರು. ತುಂಬಾ ಒಳ್ಳೊಳ್ಳೆ ವಿಚಾರಗಳನ್ನ ಈಗಾಗಲೇ ಪ್ರಸ್ತಾಪ ಮಾಡಿದ್ರಿ. ನಮ್ಮ ಸಿ ಪಿ ಅವರು ಸಾಕಷ್ಟು ವಿಚಾರಗಳನ್ನ ಹೇಳ್ಕೊಟ್ರು. ನನ್ನ ಕಡೆಯಿಂದ ಒಂದ್ ಎರಡು ಮೂರು ಅಂಶಗಳನ್ನ ಹೇಳಿ ನಾನು ನೆಕ್ಸ್ಟ್ ಮೇಡಮ್ ಅವರಿಗೆ ಮಾತಾಡಕ್ಕೆ ಹೇಳ್ತೀನಿ. ಮತ್ತೆ ನಮ್ಮ ಹಣವನ್ನು ಕಳ್ಕೊಂಡು ಹೋಗ್ತಾ ಇದೀವಿ, ಅದ್ರ ಬಗ್ಗೆ ನಾವು ಎಚ್ಚರ ಎಚ್ಚರಿಕೆ ಕೊಡಬೇಕಾಗುತ್ತೆ ನಾವು. ಅದಕ್ಕೆ ದಯವಿಟ್ಟು ಹೇಳ್ತೀನಿ, ಇನ್ನೂ ಪ್ರಯತ್ನ ಮಾಡ್ರಿ. ಬೇರೆ ಬೇರೆ ಹಳ್ಳಿಗಳಲ್ಲಿ ಸುಮಾರು ಕಲಾವಿದರಾದ್ರೆ ಕಲಾವಿದರೆಲ್ಲನೂ ತಮ್ಮ ಕಲೆಯನ್ನ, ಆ ಕಲೆನ ಪ್ರದರ್ಶನ ಮಾಡಿರ್ಬೇಕಾಗಿರ್ತಕ್ಕಂಥ ಎಲ್ಲ ಉಪಕರಣಗಳನ್ನ ಮೂಲೆ ಗಂಟು ಕಟ್ಟಿಟ್ಟಿದ್ದಾರೆ. ಅವೆಲ್ಲನೂ ಹೊರತೆಗೆ ಅವಕಾಶ ಕೊಡ್ರಿ, ಅವ್ರಿಗೊಂದು ಕೆಲಸ ಕೊಡಿ, ಅವರು ಬದುಕ್ತಾರೆ. ದಯವಿಟ್ಟು ಡಿ ಜೆ ಹಚ್ಚ ವಿಚಾರದಲ್ಲಿ ಮಾತ್ರ ದಯವಿಟ್ಟು ತುಂಬಾ ಅಂದ್ರೆ ತುಂಬಾ ವಿಚಾರ ಮಾಡ್ಬೇಕಂತೇಳಿ ನನ್ನ ಕಡೆಯಿಂದ ವಿನಂತಿಸ್ಕೊಳ್ತೇನೆ. ಎರಡನೇ ವಿಚಾರ, ಈ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಸ್ಥಳದಲ್ಲಿ ಸಾಕಷ್ಟು ಪ್ರಿಕಾಷನ್ ತಗೊಳ್ರಿ. ಆ ಸ್ಥಳ ಯಾವ್ದೊಂದು ಡಿಸ್ಪ್ಯೂಟ್ ಇರಬಾರ್ದು. ಆ ಜಾಗದಲ್ಲಿ ನಾವೇನ್ ಪೆಂಡಲ್ ಹಾಕಿರ್ತೀವಲ್ಲ, ಆ ಜಾಗದಲ್ಲಿ ನಮ್ಮ ಒಬ್ಬ ಯಾರಾದ್ರೂ ಸ್ವಯಂ ಸೇವಕರನ್ನ ನೇಮಕ ಮಾಡಬೇಕು. ಆಗ್ಲೇ ರಾಕೇಶ್ ಅಣ್ಣ ಅವ್ರು ಹೇಳ್ತಾ ಇದ್ರು, ನಾವು ಲಾಸ್ಟ್ ಇಯರ್ ಮಾಡಿದ್ವಿ, ನಾವು ಪೊಲೀಸ್ ಮಿತ್ರ ಅಂತೇಳಿ ಒಬ್ಬರನ್ನ ನೇಮಕ ಮಾಡ್ಬೇಕು ಅಂತೇಳಿ. ನಿಮ್ಮ ಪ್ರತಿಯೊಂದು ಸಮಿತಿಯ, ಗಣೇಶ ಸಮಿತಿಯ ಮಹಾಮಂಡಲದಲ್ಲಿ ಆಗಿರ್ಬೋದು ಅಥವಾ ಯಾವುದೇ ಯುವಕ ಮಂಡಳದ ಸಮಿತಿಯವರು ನಿಮ್ದೊಂದು ಹತ್ತು ಜನ, ಹದಿನೈದು ಜನ, ಇಪ್ಪತ್ತು ಜನ, ಎಷ್ಟೇ ಜನದ ಒಂದು ಲಿಸ್ಟ್ ಲಿಸ್ಟ್ ಕೊಟ್ರ ಅಂತ ಹೇಳಿದ್ರೆ ಅವ್ರಿಗೆ ನಾವು ಪೊಲೀಸ್ ಮಿತ್ರ ಅಂತೇಳಿ, ಆರಕ್ಷಕ ಮಿತ್ರ ಅಂತೇಳಿ ನಾವೊಂದು ಐಡೆಂಟಿ ಕಾರ್ಡ್ ಕೊಡ್ತೀವಿ. ಸಾಧ್ಯವಾದ್ರೆ ಟೈಮ್ ಇತ್ತಂದ್ರೆ ಅವ್ರಿಗೆಲ್ಲ ನಾವು ಬ್ರೀಫ್ ಮಾಡ್ತೀವಿ, ಏನ್ ಕೆಲಸ ಮಾಡಬೇಕು ಪ್ರತಿಷ್ಠಾಪನೆ ಸಂದರ್ಭದಲ್ಲಿ ಮತ್ತೆ ಮೆರವಣಿಗೆ ಸಂದರ್ಭದಲ್ಲಿ ಏನ್ ಕೆಲಸ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾವು ಬ್ರೀಫ್ ಮಾಡ್ಕೊಡ್ತೀವಿ. ಆ ಲಿಸ್ಟ್ ಅನ್ನು ಕೊಂಡು ತಂದು ಕೊಟ್ರೆ ಖಂಡಿತವಾಗಿ ನಮಗೆ ಪೊಲೀಸ್ ಮಿತ್ರ ಕಾರ್ಡ್ಗಳನ್ನ ಇಶ್ಯೂ ಮಾಡ್ತೀವಿ. ಅವ್ರಿಗೆ ಕೆಲಸನ ತೆಗೆದುಕೊಳ್ಳುವಂತ ಪ್ರಯತ್ನ ನಾವು ಮಾಡ್ತೀವಿ ಅಂತ ಹೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಆ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಸ್ಥಳದಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಒಬ್ಬರನ್ನ ಪೊಲೀಸ್ ಮಿತ್ರನ ಅಥವಾ ಸ್ವಯಂ ಸೇವಕರನ್ನ ನೇಮಕ ಮಾಡಿ. ಯಾವುದೇ ರೀತಿಯಾಗಿರ್ತಕ್ಕಂಥ ಕೊರತೆ ಆಗಬಾರ್ದು. ಭಕ್ತಿಯಿಂದ ಮಾಡ್ತಕ್ಕಂಥ ಹಬ್ಬದಲ್ಲಿ ನಮ್ಮ ಗಣೇಶ ಮೂರ್ತಿಗೆ ಏನೋ ತೊಂದರೆ ಆಯ್ತು, ಏನೋ ಆಯ್ತು, ಲೋಪ ಆಯ್ತು, ಅದ್ಯಾವುದು ನಮಗೆ ಕಂಡು ಬರಬಾರ್ದು. ಆಗ್ಲೇ ಕಾಕರ್ ಹೇಳಿದ್ರಲ್ಲ, ಹಂಗಾಗಿದ್ರಿಂದ ಹಂಗಾಯ್ತು ಹಿಂಗಾಯ್ತು ಅಂತೇಳಿ, ಅದ್ಯಾವುದು ನಮ್ಮ ಮನಸ್ಸಲ್ಲಿ ಕಾಡಬಾರ್ದು. ಹಾಗಾಗಿನೇ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೋಡ್ಕೊಳ್ಳೋದಕ್ಕೆ ಒಬ್ಬರನ್ನ ನೇಮಕ ಮಾಡಿ, ಸೂಕ್ತವಾಗಿರ್ತಕ್ಕಂಥ ಲೈಟ್ ವ್ಯವಸ್ಥೆ ಮಾಡ್ಕೊಳ್ಳಿ. ಆಮೇಲೆ ಫೈರ್ ಡಿಪಾರ್ಟ್ಮೆಂಟ್ ಹೇಳ್ತಕ್ಕಂಥ ಎಲ್ಲ ಅಂಶಗಳನ್ನ ಪಾಲನೆ ಮಾಡಿ. ಸಾಧ್ಯವಾದರೆ ಸಾಧ್ಯವಾದ್ರೆ ಅಲ್ಲೇ ನಿಯರ್ದಲ್ಲಿ ಯಾವ್ದೊಂದು ಸಿ ಸಿ ಕ್ಯಾಮ್ರಾಗಳಿತ್ತು ಅಂತ ಹೇಳಿದ್ರೆ ಆ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಸ್ಥಳದಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸಿ.
ಎಲ್ಲ ಅಧಿಕಾರಿಗಳು ಈಗಾಗಲೇ ನನಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬಹಳ ಸೌಹಾರ್ದಯುತವಾಗಿ ಯಾವುದೇ ರೀತಿ ಕೋಮು ಗಲಭೆಗೆ ಆಸ್ಪದ ಇರ್ಲಾರ್ದೆ ಬಹಳಷ್ಟು ಶಿಸ್ತಿನಿಂದ ಹಲವಾರು ಆಕ್ಟಿವಿಟೀಸ್ ಗಳನ್ನ ನಾನು ಹಿಂದಿನ ಎ ಸಿ ಅವರಿಗೆ ಮಾತಾಡಿದೆ. ಬಹಳಷ್ಟು ಆಕ್ಟಿವಿಟೀಸ್ ಗಳೊಂದಿಗೆ ತಾವೆಲ್ಲ ಹಬ್ಬ ಮಾಡ್ತೀರಿ ಅಂತ ಹೇಳಿ. ಸೊ ಬಹಳಷ್ಟು ವಿವಿಧತೆಯಿಂದ ಇರುವಂತಹ ಈ ಹಬ್ಬವನ್ನ ನೀವೆಲ್ಲ ಒಟ್ಟಿಗೆ ಕೂಡಿ ಮಾಡ್ತಿದ್ದೀರಿ. ಇಲ್ಲಿ ನನ್ನ ಒಂದು ಏನು ಅನಿಸಿಕೆ ಅಥವಾ ವಿನಂತಿ ಏನು ಅಂತಂದ್ರೆ, ಇಲ್ಲಿ ಮೇಲೆ ಕುಳಿತಿರುವಂತಹ ಎಲ್ಲ ಅಧಿಕಾರಿಗಳದ್ದು ಅಂದ್ರೆ ನನ್ನ ನನ್ನನ್ನೊಟ್ಟಿಗೆ ಸೇರಿಸಿಕೊಂಡು ಮುಂದಿನ ಹದಿನೈದು ದಿನಗಳು ನಮ್ಮೆಲ್ಲರಿಗೂ ಮೇಲೆ ಇರುವಂತಹ ಎಲ್ಲ ಅಧಿಕಾರಿಗಳಿಗೂ ಒಂದು ಕಲೆಕ್ಟಿವ್ ಜವಾಬ್ದಾರಿ ಅಂತ ಇರ್ತದ. ಯಾವುದೇ ಒಂದು ಫೈರ್ ಅಧಿಕಾರಿ ಇರ್ಬೋದು, ಕರೆಂಟ್ ಇಶ್ಯೂಸ್ ಇರ್ಬೋದು, ಜಾಗದ ವ್ಯವಸ್ಥೆ ಇರಬೇಕು, ಲಾ ಅಂಡ್ ಆರ್ಡರ್ ವಿಷಯಗಳಿರ್ಬೇಕು, ನಗರಸಭೆ ಕೆರೆ ಒಳಗೆ ನೀವು ಹೋಗಿ ನೀರನ್ನ ಗಣೇಶನನ್ನ ಬಿಡ್ತಿರ್ತೀರಿ, ನಿಮ್ಮ ಸುರಕ್ಷತೆಯ ಬಗ್ಗೆ ನಮಗೆ ಮೊದಲ ಆದ್ಯತೆ. ಗಣೇಶನ ಹಬ್ಬವನ್ನ ಸೌಹಾರ್ದಯುತವಾಗಿ ಆಚರಣೆ ಮಾಡುವುದು that is ಈಗ ಎಲ್ಲಾ ಪ್ರೌಢ ಜನ ನಾಗರಿಕರಿಗೆ ನಿಮ್ಮೆಲ್ಲರಿಗೂ ಗೊತ್ತದ, ಕೋಮು ಗಲಭೆ ಅವೆಲ್ಲ ಅವುಗಳನ್ನೆಲ್ಲ ಮೀರಿ ನೀವೆಲ್ಲ ಬೆಳೆದಿರಿ. ಹದಿನೈದು ವರ್ಷಗಳಿಂದ ಈ ಹಬ್ಬವನ್ನ ಸುರಕ್ಷಿತವಾಗಿ ಕೋಮು ಗಲಭೆ ಇರ್ಲಾರ್ದಂತೆ ಮಾಡಿದಿರಿ. ಸೊ ಆ ವಿಷಯವನ್ನ ನಾನು ಸ್ಟ್ರೆಸ್ ಕೊಡೋದಿಲ್ಲ. ವಿಷಯ ಇರೋದೇನು ಅಂತಂದ್ರೆ, ಇಲ್ಲಿರುವಂತವ್ರೆಲ್ಲರೂ ಏನು ಮಹಾಮಂಡಳದ ಆ ಅಧ್ಯಕ್ಷರಿದ್ದೀರಿ, ಪದಾಧಿಕಾರಿಗಳಿದ್ದೀರಿ, ನೀವು ಹದಿನೈದು ಹಿರಿಯರಿದ್ದಾರೆ, ಹದಿನೈದು ಇಪ್ಪತ್ತು ವರ್ಷಗಳಿಂದ ಗಣೇಶನ ಹಬ್ಬ ಮಾಡಿದವರಿದ್ದಾರೆ. ಆದ್ರೆ ಕೆಲವೊಂದು ಗುಂಪುಗಳಿದ್ದಾವೆ, ಅವು ಯುವ ತರುಣರು, ಅವ್ರಿಗೆ ಗಣೇಶ ಹಬ್ಬ ಅಂತಂದ್ರೆ ಅದೊಂದು ಸಂಭ್ರಮ. ನಾವು ಮೆರವಣಿಗೆ ಅಂತಂದಾಗ ಅದನ್ನ ಬಹಳ ಅದ್ಧೂರಿಯಾಗಿ ಮಾಡ್ಬೇಕು, ಡಿ ಜೆ ಎಲ್ಲ ಹಾಕ್ಬೇಕು, ಕುಣಿತ ಮಾಡ್ಬೇಕು, ಡಾನ್ಸ್ ಮಾಡ್ಬೇಕು, ಈ ರೀತಿ ಒಂದು ಆಲೋಚನೆ ಇರ್ತದೆ. ರಾತ್ರಿ ಹನ್ನೆರಡು, ಒಂದ್ ಗಂಟೆ, ಎರಡು ಗಂಟೆವರೆಗೂ ನೀವು ಆಚರಣೆಯನ್ನ ಮಾಡ್ತೀರಿ. ಸೊ ಅಂತಹ ಸಮಯದಲ್ಲಿ ನಿಮ್ಮ ಜೀವದ ಸುರಕ್ಷತೆ ಇಂಪಾರ್ಟೆಂಟ್ ಇರ್ತದೆ, ಅದನ್ನ ಗಮನಿಸಬೇಕು. ಯಾಕಂದ್ರೆ ಬಹಳಷ್ಟು ಇನ್ಸಿಡೆಂಟ್ಗಳು ಆಗಿದ್ದಾವೆ. ಡಿಜೆ ಇಂದ ಆಗುವಂತದ್ದು ಏನು, ಹಾರ್ಟ್ ಅಟ್ಯಾಕ್ ಆಗಿರುವಂತದನ್ನ ತಾವೆಲ್ಲ ಮೊಬೈಲ್ ಒಳಗೆ ನೋಡಿರ್ತೀರಿ, ನಾನು ವಿಶೇಷವಾಗಿ ಹೇಳೋದಿಲ್ಲ. ಸೊ ಅದಾದ ಕೂಡಲೇ ಕೆರೆ ಒಳಗೆ ಗಣೇಶನನ್ನ ಬಿಡುವಾಗ ಆಗುವಂತ ಅನಾಹುತಗಳು, ದಯವಿಟ್ಟು ನಮ್ಮ ಕಮಿಷನರ್ ಹೇಳ್ತೇನೆ, ನಾನು ಲಾಸ್ಟ್ ಟೈಮ್ ಇಲ್ಲಿಗೆ ಬಂದಿದ್ದೆ, ಗಣೇಶ ವಿಸರ್ಜನೆ ಸಮಯದಲ್ಲಿ ಬಂದಿದ್ದೆ. ಅಲ್ಲಿ ಅಲ್ಲ ಯಾವ್ದೋ ಒಂದು ಕೆರೆ ಅದಲ್ಲ, ಆಣಿಕೆರೆ, ಅಲ್ಲಿ ಗಣೇಶನನ್ನ ವಿಸರ್ಜನೆ ಮಾಡುವಾಗ, ನನ್ನ ರಿಲೇಟಿವ್ಸ್ ವಿಸರ್ಜನೆ ಮಾಡುವಾಗ ಬಹಳಷ್ಟು ಕತ್ಲಿತ್ತು. ಇದೇನಪ್ಪ ಇಷ್ಟು ಕತ್ಲದ ಅಂತ ಅನ್ಕೊಂಡಿದ್ದೆ ನಾನು ಅವಾಗ. ಸೊ ಅದ್ ಬೆಳಕಿನ ವ್ಯವಸ್ಥೆನ ಒಂದ್ ಸ್ವಲ್ಪ ಮಾಡ್ಬೇಕು, ಇಲ್ಲಿನೂ ಮಾಡ್ಬೇಕು, ಈ ಮೇನ್ ನಿಮ್ಮ ಕಟ್ಟೆ ಕೆರೆಯಲ್ಲಿಯೂ ಮಾಡ್ಬೇಕು, ಅಲ್ಲಿಯೂ ಹೋಗ್ಬಿಡ್ತಾರಲ್ಲ, ಸೊ ಅಲ್ಲಿಯೂ ಸಹ ಮಾಡ್ಬೇಕು. ಈ ಹಬ್ಬವನ್ನ ಮಾಡ್ಬೇಕು ಅನ್ನುವಂಥದ್ದು ಒಂದು ಉದ್ದೇಶ, ಒಗ್ಗಟ್ಟನ್ನ ಮೆರೆಸ್ಬೇಕು ಅನ್ನುವ ಒಂದು ಉದ್ದೇಶ. ಈಗಾಗ್ಲೇ ಜಮಖಂಡಿ ಊರೊಳಗೆ ಯಾವ ರೀತಿ ಹಬ್ಬವನ್ನ ಸೆಲೆಬ್ರೇಟ್ ಮಾಡ್ತೀರಿ ಅನ್ನೋದನ್ನ ಹೇಳಿದ್ದಾರೆ.
ಗಜಾನನ ಉತ್ಸವ ಆಚರಣೆ ಮಾಡ್ತಾ ಬಂದಿದ್ದೀವಿ. ಈ ವರ್ಷ, ಹೋದ ವರ್ಷ ಭಾಳ ಚೆನ್ನಾಗಿ ಮಹಾಮಂಡಲ ವತಿಯಿಂದ ಪ್ರತಿಯೊಂದು ಕಾರ್ಯಕ್ರಮ ಆಯೋಜನೆ ಮಾಡುವಂಥದ್ದಾಗಲಿ, ಮೆರವಣಿಗೆ ಸಂದರ್ಭದಲ್ಲಿ ತಮ್ಮದೆಲ್ಲ ಸಹಕಾರ, ಶಾಂತಿ ಪಾಲನೆಗೆ ಸಹ ಏನೇನು ಕ್ರಮನ ನಾವು ಕೈಗೊಂಡಿದ್ದೀವಿ ಅದಕ್ಕೆ ತಕ್ಕಂತೆ ತಾವೆಲ್ಲ ಸಹಕಾರ ನೀಡಿದ್ದೀರಿ. ಅದೇ ರೀತಿ ಈ ವರ್ಷವೂ ಕೂಡ ಪ್ರತಿಷ್ಠಾಪನೆ ದಿನದಿಂದ ವಿಸರ್ಜನೆ ದಿನದವರೆಗೂ ತಾವೆಲ್ಲರೂ ನಮ್ಮೊಟ್ಟಿಗೆ ಸಹಕಾರ ಕೊಡಬೇಕು. ಏನು ನಾವು ಸೂಚನೆ ನೀಡಿರ್ತೀವಿ, ಪ್ರತಿಯೊಂದು ಪೆಂಡಲ್ ಹಾಕೋದಾಗಲಿ, ಅಲ್ಲಿ ಬೆಳಕಿನ ವ್ಯವಸ್ಥೆ ಮಾಡ್ಕೊಳ್ಳೋದಾಗಲಿ, ಆ ಗಣಪತಿಯ ಮೂರ್ತಿಯ ರಕ್ಷಣಾ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ತಾವು ನಮ್ಮವರೊಟ್ಟಿಗೆ, ಅಂದರೆ ನಾವು ಸಿಬ್ಬಂದಿ ನೇಮಕ ಮಾಡಿರ್ತೀವಿ ಅವರೊಟ್ಟಿಗೆ ತಾವು ಕೂಡ ಇರ್ತಕ್ಕದ್ದು. ಪ್ರತಿದಿನ ಈ ಪ್ರತಿಷ್ಠಾಪನೆ ದಿನದಿಂದ ಪ್ರತಿದಿನ ಸಾಯಂಕಾಲ ತಾವು ಏನಾದರೂ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತೀರಿ. ಆ ಸಂದರ್ಭದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಮಹಿಳೆಯರು ಮತ್ತು ಮಕ್ಕಳು ಈ ಗಣಪತಿಯ ಪ್ರತಿಷ್ಠಾಪನಾ ಸ್ಥಳಕ್ಕೆ ಬರುವ ಸಂಖ್ಯೆ ಹೆಚ್ಚಾಗಿರ್ತದೆ. ಆ ಸಂದರ್ಭದಲ್ಲಿ ತಮ್ಮ ಸ್ವಯಂ ಸ್ವಯಂ ಸೇವಕರನ್ನು ನೇಮಕ ಮಾಡಿಕೊಂಡು ಅವರಿಗೆ ಸರಿಯಾದ ವ್ಯವಸ್ಥೆ ಮಾಡಿಕೊಡ್ತಕ್ಕಂಥ ನಮ್ಮೊಟ್ಟಿಗೆ ಅವರು ತಾವು ಕೂಡ ಭಾಗಿಯಾಗಬೇಕು. ತಮ್ಮದು ಸ್ವ ಸ್ವಯಂ ಸೇವಕರನ್ನು ನೇಮಕ ಮಾಡ್ಕೋಬೇಕು.